ಇವರು ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ ರಂಗಪ್ರಸಾದ್ ಅವರು.
ಹ್ಞೂ ಹ್ಞೂ ನಂಗೆ ಅರ್ಥ ಆಗಲಿಲ್ಲಮ್ಮ ಇದು. ಆ ದಿನ ರಾತ್ರಿ 3 ಜನ ಇದ್ರು ಮನೇಲಿ ಅಂದ್ರೆ ಶ್ರೀವತ್ಸ ಮತ್ತೆ ವಾಸಂತಿ
3 ಜನ ಮನೆಯಲ್ಲಿದ್ದರು. ಅವಳು ಕೆಲಸಕ್ಕೆ ಹೋಗ್ತೀನಿ ಅಂತ ನೆಕ್ಸ್ಟ್ ಡೇ ಬೆಳಗ್ಗೆ ಕೆಲಸಕ್ಕೆ ಹೋಗ್ತೀನಿ ಅಂತ ಹೋದವಳು ವಾಪಸ್ ಮನೆಗೆ ಬಂದಿಲ್ಲ.
ಬರಲಿಲ್ಲ. ಓಕೆ, ರಾತ್ರಿ ಏನೋ ಆಗಿದೆ ಅಂತ ನೀವು ಹೇಳ್ತಾ ಇರೋದು.
ರಾತ್ರಿ ಏನೋ ಆಗಿದೆ
ಈ ಶ್ರೀವತ್ಸಗೂ ಪೀಟರ್ ರೈಗೂ ಪರಿಚಯ ಇದೆ,
ಏನೋ. ಅವರೆಲ್ಲರೂ ಡ್ರಿಂಕರ್ಸ್ಗಳು, Friends group.
friends group. Peter Rai ಯಾರಂತ ಹೇಳಿದ್ರಿ ನೀವು?
ಪ್ರಕಾಶ್ ರೈ ತಮ್ಮ, ಸ್ವಂತ ತಮ್ಮ.
ಓ, ಸ್ವಂತ ತಮ್ಮ ಅವರು ಬಂದು ಹೋಗಿ ಮಾಡ್ತಾ ಇದ್ರು ಫ್ರೆಂಡ್ಸು ಎಲ್ಲ.
ಹ್ಞೂ ಹ್ಞೂ
ಬಟ್ 3 ಜನ ಆ ದಿನ ರಾತ್ರಿ ಆ ಮನೇಲಿದ್ರು,
ಅಲ್ಲಿ ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಎನ್ಕ್ವೈರಿ ಆಗಿದೆಯಾ ಅದು?
ಆದರೆ ಎಂಕ್ವೈರಿ ಆಗಿ ಗೊತ್ತಿಲ್ಲ. ಕೆಲಸಕ್ಕೆ ಹೋಗ್ತೀನಿ ಅಂತ ಹೋದವಳು ವಾಪಸ್ ಬಂದಿಲ್ಲ ಅಂತ ಇವ್ರು ಹೇಳಿದರು ನನಗೆ.
ಓಕೆ.
ಆಮೇಲೆ ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತಲೂ ಹೇಳಿದರು.
ಹ್ಞೂ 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 ಹ್ಞೂ
10 ದಿನ ಆಗಿದೆ ಮಿಸ್ಸಿಂಗ್ ಆಗಿ. 10 ದಿನ ಆದಮೇಲೆ ಯಾವುದೋ ಒಂದು ಉದಯ ಇದರಲ್ಲೇ ಯಾವುದೋ ಒಂದು ಪೇಪರಲ್ಲಿ ಬಂತು, ಈ ರೀತಿ ಶವವಾಗಿ ಸಿಕ್ಕಿದೆ ಅಂತ.
ಹಾಂ ಹಾಂ ಓಕೆ,
ಬಾಡಿ ಐಡೆಂಟಿಫೈ ಮಾಡೋಕ್ಕಾಗಲ್ಲ ಅನ್ನುವ ರೀತಿಯಲ್ಲಿ ಎಲ್ಲನೂ ಹೇಳಿದರು ಅಂತ.
ಹೌದು, ಅದನ್ನು ಅವ್ರ ಅಣ್ಣನೂ ಹೇಳಿದ್ರು. ಹಾಂ ಹಾಂ
ಅದರಲ್ಲೂ ರಿಪೋರ್ಟಲ್ಲೂ ಬಾಡಿ ಐಡೆಂಟಿಫೈ ಮಾಡಿದ್ದೀನಿ ಅಂತ ಹೇಳುವ ರೀತಿಯಲ್ಲಿ ಇದೆ.
ಓಕೆ.
ಆದರೆ ನನಗೆ ಯಾಕೆ ಇದನ್ನೆಲ್ಲ ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ನನಗೆ ಡೌಟ್ ಬರ್ತಾ ಇದೆ ಅಂದರೆ, 10 ದಿನ ಎಲ್ಲಿದ್ಲು ಅದನ್ನು ಇನ್ವೆಸ್ಟಿಗೇಟ್ ಮಾಡಿಲ್ಲ.
ಹಾಂ, ನಿಮ್ಗೆ ಯಾಕೆ ಡೌಟ್ ಬರ್ತಿದೆ ಇದು? ಓಕೆ, ಅಲ್ಲ, ಹೋದ ತಕ್ಷಣ ಸುಸೈಡ್ ಮಾಡಿಕೊಂಡು 10 ದಿನದ ನಂತರ ಬಾಡಿ ಕೊಳ್ತಿತ್ತು, ಆ ಸ್ಥಿತಿಲಿ ಸಿಕ್ತು ಅನ್ನೋದನ್ನು ನೀವು ಅಕ್ಸೆಪ್ಟ್ ಮಾಡ್ಕೋತಾ ಇಲ್ಲ.
ಅವಳು 10 ದಿನ ಆದಮೇಲೆ ಸಿಗುತ್ತೆ ಅಂದವಾಗ 10 ದಿನ ಅದೇ ಒಂದು ನದಿಯಲ್ಲಿ ಇರುತ್ತಾ? ಬೇರೆ ಕಡೆ ಹೋಗ್ಬೋದಲ್ಲ, ಹರಿದು ಹೋಗ್ಬೋದಿತ್ತಲ್ವಾ?
ಹಾಂ ಹ್ಞೂ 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 ಸೊ ನಿಮ್ಗೇನು ಡೌಟ್ ಇದೆ ಈಗ ಪೀಟರ್ ರೈ ಮೇಲೆ?
ನನಗೇನೋ ಅವಳನ್ನೆಲ್ಲ ಕರ್ಕೊಂಡು ಹೋಗಿದ್ದಾನೆ,
ಓಕೆ, ನಿಮಗನ್ಸಿರೋದು ಆಕೆ ಬದುಕಿದ್ದಾರೆ ಅಂತ.
ಬದುಕಿದ್ದಾರೆ ಅನ್ನೋದೇ ನನಗೆ ಇವಾಗಲೂ ಇದೆ.
ಈ ಡೌಟ್ ಅವರ ತವ್ರ ಮನೆಗಿಲ್ವಾ? ಅಣ್ಣ ಎಲ್ಲ ಇದೆ.
ಅವರಿಗೆ ಗೊತ್ತಿಲ್ಲ, ನನಗೆ ಯಾವುದು ಮಾತಾಡಿಲ್ಲ.
ನಿಮ್ಮನ್ನ ಅವ್ರೇನಾದರೂ ಮಾತಾಡಿದ್ರಾ, ಕಾಂಟ್ಯಾಕ್ಟ್ ಮಾಡಿದ್ರಾ? ಯಾಕಂದರೆ ಅವರು ಹೇಳಿದ್ರು Sujatha Bhat ಅಂದರೆ ಯಾರು ನಮಗೆ ಗೊತ್ತಿಲ್ಲ, ನಾವು ನೋಡಲಿಲ್ಲ.
ನನಗೂ ಅವ್ರಿಗೆ ಗೊತ್ತಿಲ್ಲ.
ಈಗ ಅವ್ರ ಮದುವೆ ಟೈಮಲ್ಲಿ ನೀವಿರಲಿಲ್ವಾ?
ಇಲ್ಲ ಇಲ್ಲ, ನಾನು ಮದುವೆ ಟೈಮಲ್ಲಿ ನಾನು ಇರಲಿಲ್ಲ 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 ಇಲ್ಲ, ನನ್ನನ್ನು ನೋಡಿಲ್ಲ.
ರಂಗಪ್ರಸಾದ್ ಇರಲಿಲ್ಲ. ಸೊ ಅವ್ರ ಕುಟುಂಬದವ್ರು ಯಾರು ನೋಡಲಿಲ್ಲ ನಿಮ್ಮನ್ನು. ನೀವು ಅದಾದಮೇಲೆ ಪೀಟರ್ ರೈನ ನೋಡಿಲ್ವಾ?
ನಾನು ನೋಡಿದ್ದೀನಿ.
ಪೀಟರ್ ರೈ ಅವ್ರ ಪಾಡಿಗೆ ಅವ್ರು ಇದ್ದಾರೆ, ಓಡಾಡ್ಕೊಂಡಿದ್ದಾರೆ.
ಹೌದು, A2 ಅವನು, A1 Srivatsa, A2 Peter Rai ಈ ಕೇಸಲ್ಲಿ.
Okay okay, but Peter Rai,
ಆದರೆ A2 ಅನ್ನು ಡಿಲೀಟ್ ಮಾಡಿಬಿಟ್ಟಿದ್ದಾರೆ.
ಓ, ನಿಮಗೆ ಅದಕ್ಕೆ ಪೀಟರ್ ರೈ ಮೇಲೇ ಅನುಮಾನ ಇದೆ.
A2 ಅನ್ನು ಯಾಕೆ ಡಿಲೀಟ್ ಮಾಡಬೇಕಾಗಿತ್ತು?